ನೋಡಿ ಈಗಾಗಲೇ ಪೆಟ್ರೋಲ್ ದರ ಆಯಿತು ಹಾಲಿನ ದರ ಆಯಿತು ಸ್ಟ್ಯಾಂಪ್ ಡ್ಯೂಟಿ ಆಯಿತು ಪಾಪರ್ ಆವಿಟ್ಟಿದೆ ಸರ್ಕಾರ ಪ್ರತಿದಿನ ಅವ್ರಿಗೆ ಸಂಬಳ ಕೊಡೋಕ್ಕೂ ದುಡ್ಡಿಲ್ಲ ಸ್ಕಾಲರ್ಶಿಪ್ ಕೊಡೋಕ್ಕೂ ದುಡ್ಡಿಲ್ಲ ಪಾಪರಾಗಿ ಬರ್ಬತ್ತಾ ಆಟಿದೆ ದುಡ್ಡಿಲ್ಲ ಅವ್ರ ಹತ್ರ ಈಗ ಗ್ಯಾರಂಟಿ ಹೇಳ್ತಾ ಇತ್ತಲ್ಲ ಗ್ಯಾರಂಟಿನೂ ಕೊಡೋಕೆ ದುಡ್ಡಿಲ್ಲ ಮನೆ ಯಾರೋ ಹೆಣ್ಣು ಶಾಪ ಆಗ್ತಾ ಇಲ್ಲ ಮೂರು ತಿಂಗಳಿಂದ ಗ್ಯಾರಂಟಿ ದುಡ್ಡು ಕೊಟ್ಟು ಎರಡು ಎರಡು ಸಾವಿರ ಕೊಡೋಕ್ಕೆ ಕೊಟ್ಟಿಲ್ಲ ಅಂದರೆ ಪಾಪಾರ ಇದ್ದಾರಲ್ಲ ಆ ಪಾಪರ್ ಆಗಿರೋದೊಂದು ಎಸ್ಕೇಪ್ ಆಗೋಕ್ಕೆ ದಾರಿ ಇಲ್ಲ ಈಗ ಡೆಲ್ಲಿಯವರು ಏನು ಹೇಳ್ತಾ ಇದ್ದಾರೆ ನೀನು ಐದು ಗ್ಯಾರಂಟಿಯನ್ನು ನಾವು ವಾಪಸ್ ತೆಗೆದು ಬಿಟ್ಟೆ ಇಡೀ ದೇಶದಲ್ಲಿ ನಮ್ಗೆ ತೊಂದರೆ ಆಗ್ತೈತೆ ಅದಕ್ಕೆ ನೀವು ಪಾಪರ್ ಆದರೂ ಸರಿ ಕರ್ನಾಟಕ ಪಾಪರ್ ಆಗಿ ಹಾಳಾದರೂ ಸರಿ ನಮ್ಮ ದೇಶದಲ್ಲಿ ಕಾಂಗ್ರೆಸ್ಗೆ ಅವಮಾನ ಆಗಬಾರ್ದು ಅಂತ ಅವರು ಕಂಟಿನ್ಯೂ ಮಾಡಿ ಅಂತಾರೆ ಇಲ್ಲಿ ಕಂಟಿನ್ಯೂ ಮಾಡೋಕೆ ಹೋದರೆ ದುಡ್ಡಿಲ್ಲ ಅದಕ್ಕೆ ನೀರಿನ ಇವಾಗ ಬೆಂಗಳೂರಲ್ಲಿ ನೀರಿನ ಬೆಲೆ ಏರಿಕೆ ಮಾಡುವಂಥದ್ದು ದೊಡ್ಡ ಅಪರಾಧ ಅದ್ರ ವಿರುದ್ಧನೂ ಕೂಡ ಬಿ ಜೆ ಪಿ ಹೋರಾಟವನ್ನು ನಾವು ಮಾಡ್ತಿದ್ದೀವಿ ಕಾಂಗ್ರೆಸ್ ಪಾರ್ಟಿ ಹಾಳಾಗೋಗಿದೆ ಇಷ್ಟೆಲ್ಲ ಸ್ಕ್ಯಾಂಡ್ಲಾಗಿ ಎಲ್ಲ ಜನ ಬೈದರೂ ಅವ್ರು ನನ್ನ ರಾಜೀನಾಮೆ ಕೊಡಲ್ಲ ಅಂತಾರೆ ಡಿ ಕೆ ಕುಮಾರ್ ಯಾರೇ ಬೈದರೂ ನಾನು ಏರಿಕೆಯನ್ನು ಬಿಡೋಲ್ಲ ಅಂತಾರೆ ಅಂದರೆ ಅವರು ಅಂದರೆ ಅವ್ರ ಸರ್ಕಾರ ಇನ್ನು ಇರಲ್ಲ ಅನ್ನೋದು ಗ್ಯಾರಂಟಿ ಆಗಿಟ್ಟಿದೆ ಅವ್ರ ಸರ್ಕಾರ ಗ್ಯಾರಂಟಿ ಇಲ್ಲ ಗ್ಯಾರಂಟಿ ಇಲ್ಲದ ಸರ್ಕಾರ ಏನು ಬೇಕೋ ಮನಸ್ಸೋ ಇಚ್ಛೆ ಮಾಡ್ತಾಯಿದ್ರೆ ತೊಲಗ ತೊಗಲಕ್ಕೆ ದರ್ಪಾರು ಇದ್ದಾರೆ ನಾವಂತೂ ಹೋರಾಟವನ್ನು ಮಾಡ್ತೀವಿ ಈಗಾಗಲೇ ಬೆಂಗಳೂರು ಜನಗಳ ಮೇಲೆ ಬೆಲೆ ಏರಿಕೆಯ ಬಿಸಿ ತಟ್ಟಿ ಅವ್ರ ಕೈಲಿ ಏನು ಕಟ್ಟೋಕ್ಕೆ ಸಾಧ್ಯ ಇಲ್ಲ ಆ ಪರಿಸ್ಥಿತಿ ಇದೆ ಹಂಡ್ರೆಡ್ ಪರ್ಸೆಂಟ್ ನೀರಿನ ಏರಿಕೆ ವಿಚಾರವಾಗಿ ಬೆಂಗಳೂರಿನ ಬಿ ಜೆ ಪಿ ಹೋರಾಟವನ್ನು ಮಾಡುತ್ತೆ ನಾನು ಕರೆ ಕೊಡ್ತೀನಿ ನಾನು ಅವರು ಮಾಡಲಿ ಏರಿಕೆ ಮಾಡೋಕ್ಕೆ ಮುಂಚೆನೇ ಅವ್ರದ್ದೇನೂ ಆದರೆ ಮಾಡಿದ್ಮೇಲೆ ನಾವು ಹೋರಾಟ ಶುರು ಮಾಡ್ತೀನಿ